ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಹುಲಸೂರು ತಾಲೂಕಿನ ನಮ್ಮ ವರದಿಗಾರ ಸುಧಾಕರ್ ಸೂರ್ಯವಂಶಿಯವರ ನೇರ ಪ್ರಸಾರ. ಇಂದು ಬಿಹಾರದ ಮಾಜಿ ಮುಖ್ಯಮಂತ್ರಿ ಭಾರತ ರತ್ನ ಜನನಾಯಕಿ ಕರ್ಪೂರಿ ಠಾಕೂರ್ ಅವರ 101ನೇ ಜನ್ಮ ದಿನಾಚರಣೆಯನ್ನು ಹುಲಸೂರು ತಾಲೂಕಿನ ನಾಭಿಕ್ ಸಬಿತಾ ಸಮಾಜ ಭವನದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಹುಲಸೂರು ತಾಲೂಕು ಸಬಿತಾ ನಾಭಿಕ್ ಸಮಾಜದ ಅಧ್ಯಕ್ಷ ಪ್ರವೀಣ್ ಸೂರ್ಯವಂಶಿ ಮತ್ತು ಮಲ್ಲಪ್ಪ ಧಬಾಲೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಧೀರ್ ಕಾಡದಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮತ್ತು ಸಂಜು ಭೂಸಾರೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹುಲಸೂರ್ ಮತ್ತು ಆಕಾಶ್ ಖಂಡಾಳೆ ಭಾಗವತ್ ಜಾನ್ಬಾ ರಾಜ್ಕುಮಾರ್ ತೋಂಡಾರೆ ಮತ್ತು ಟಿಪ್ಪು ಸುಲ್ತಾನ್ ಸಮಿತಿಯ ಅಧ್ಯಕ್ಷರು ಉಪಸ್ಥಿತರಿದ್ದರು. ಮಚ್ಚಿಂದರ್ ಗೋಖಲೆ ಬಾಲಾಜಿ ಧನರಾಜ್ ಸಂತೋಷ್ ಗಾಯಕ್ವಾಡ್ ಪುರುಷೋತ್ತಮ್ ಗಣೇಶ್ ಸಮಸ್ತ ನಾಭಿಕ್ ಸಬಿತಾ ಸಮಾಜದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಾನು ಹೇಳ್ದಲ್ಲ ಇಲ್ಲೇ, ಇದಕ್ಕೊಂದು ಮತ್ತೊಂದು ಉದಾಹರಣೆ ಹೇಳ್ತೀನಿ. ನಮ್ಮ ಸನಾತನಿ ಅಥವಾ ಹಿಂದೂ ಧರ್ಮದ ಬಗ್ಗೆ ಏನದ ಅನ್ಯಾಯ ಆಗ್ಯದ, ಅದು ಆಗ್ಯದ ಅಂತೇಳಿ ಭಾಳಷ್ಟು ಜನ, ಅದರಲ್ಲಿ ಕೆಲವು ನಮ್ಮ ದಲಿತ ಮಿತ್ರರು ಹೇಳ್ತಾ ಇದ್ದಾರೆ. ಹೇಳಿ ಆಗ್ಯದ, ಅನ್ಯಾಯ ಆಗ್ಯದ, ಇಲ್ಲಂತಿಲ್ಲ. ಆದರೆ ಯಾವ ಅಂಬೇಡ್ಕರ್ ಏನದ ಅಂತಂದ್ರೆ ಬೌದ್ಧ ಧರ್ಮನೇ ಯಾಕೆ ಸ್ವೀಕಾರ ಮಾಡಿದರು, ಇಸ್ಲಾಂ ಯಾಕೆ ಮಾಡಿಲ್ಲ, ಅಥವಾ ಕ್ರಿಶ್ಚಿಯನ್ ಯಾಕೆ ಮಾಡಿಲ್ಲ, ಈ ಬಗ್ಗೆ ಚಿಂತನೆ ಮಾಡ್ಬೇಕು. ಯಾಕೆ ಚಿಂತನೆ ಮಾಡ್ಬೇಕಾದ? ಅಂಬೇಡ್ಕರ್ ನಮ್ಮದ್ರಲ್ಲಿ ಏನೇನು ಕೆಲವು ಅಸಮ್ಮತ ಇದ್ದು ಅದ್ರ ಬಗ್ಗೆ ಹೋರಾಟ ಮಾಡೇಬೇಕಿದ್ರೆ ಏನು ಎರಡನೇ ಮಾತಿಲ್ಲ. ಆದ್ರೆ ಅಧ್ಯಾತ್ಮ ಆಗಲಿ, ಸಾಮಾಜಿಕ ಆಗಲಿ, ರಾಜಕೀಯ ಆಗಲಿ, ಹಣಕಾಸಿಂದಾಗಲಿ ಎಲ್ಲಕ್ಕ ಧರ್ಮಗುರು ಅಂದ್ರೆ ನಮ್ಮ ಭಾರತೀಯ ಅದ. ಆ ರೀತಿ ಏನದ ಅಂತಂದ್ರೆ ಇವತ್ತಿನ ಒಂದು ಸಮಾಜವಾದ್ದು ಬಿಹಾರಿಂದ ಗಡದ. ಆ ಬಿಹಾರದಾಗ ಏನಂದ್ರೆ ಈಗ ನನ್ಗನ್ಸಿ ಮಟ್ಟಿಗೆ ನನಗೆ ಗೌತಮ ಬುದ್ಧ ಹುಟ್ಟಿದಲ್ಲ ಬಿಹಾರದಾಗೆ ಬಸವ,
ಬಿಹಾರದಾಗ ಅವ್ರ ಕಾರ್ಯಕ್ಷೇತ್ರ ಇತ್ರಿ. ಅವ್ರು ಹುಟ್ಟಿದ್ದು ನೇಪಾಳ.
ಕಾರ್ಯಕ್ಷೇತ್ರ ಅವ್ರು ಹುಟ್ಟಿದಲ್ಲಿ ನೇಪಾಳ, ಅದು ಕಾರ್ಯಕ್ಷೇತ್ರ ಬಿಹಾರೇ.
ನೇಪಾಳ ಲುಂಬಿನಿ. ಹಾ.
ಇದು ಏನದ ಅಂದ್ರೆ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ ಬಿಹಾರದಲ್ಲಿ ಈಗ ನಾವೆಲ್ಲ ಏನದ ಅಂತಂದ್ರೆ ಸ್ವಲ್ಪ ಇತಿಹಾಸ ಹೋಗ್ತೀನಿ ನಾನು. ಏನದ ಸಮಾಜವಾದ ಅವ್ರು ಹಿಡಿಸ್ತಂತೇಳಿ ನಾ ಏನದ ಪೈಲೆ ಜನಸಂಘ ಇದ್ದ, ಆದ್ರೆ ಇವರು ಸಮಾಜವಾದ ನೋಡ್ಕೊಂಡು ನಾ ಏನದ ಜನತಾ ಪಕ್ಷಕ್ಕೆ ಹೋದ. ನಾನಾ ಸಾಹೇಬ್ ಗೋರೆ ಇದ್ದರು, ಮಧು ದಂಡವತಿ ಇದ್ದರು, ರಾಮ್ ಮನೋಹರ್ ಲೋಹಿಯಾ ಅಂತ ಅದ್ರದ್ದು ಹೆಡ್ಡ, ಜಯಪ್ರಕಾಶ್ ನಾರಾಯಣ ಅಂತ ಅದಕ್ಕೆ. ಈಗ ಇವ್ರು ಏನದ 1970ರಾಗ ಏನದ ಅಂತಂದ್ರೆ ಮುಖ್ಯಮಂತ್ರಿ ಇದ್ದು ಕರ್ಪೂರಿ ಠಾಕೂರು 1970ರ ಪೈಲ ಮುಖ್ಯಮಂತ್ರಿ ಇದ್ದರು, ಒಂದೇ ವರ್ಷ ಇದ್ದರು. ಯಾಕಂದ್ರೆ ಅಂದ್ರೆ ಸಮಾಜವಾದಿ ಇಟ್ಕೊಂಡು ಅದು. ಅದಕ್ಕಾಗಿ ನಾಲ್ಕು ಸಮಾಜದವರಿಂದ ಒಂದು ಒಳ್ಳೆ ಕೆಲಸ ನಡೀಲಿ. ನಿಮಗೆ ಏನಾರ ಕರ್ಪೂರಿ ಠಾಕೂರ್ ಆಗಲಿ, ಸಂತ ಸೇನಾ ಮಹಾರಾಜ್ ಆಗಲಿ ಹಡಪ ದಪ್ಪಣೆ ಅಂದ್ರೆ ಆಶೀರ್ವಾದ ಮಾಡಬೇಕು. ಇದೇ ರೀತಿ ಸಾಮಾಜಿಕ ಕಾರ್ಯ ನೀವು ಹಮೇಶಾ ಮಾಡ್ತಾ ಇರಿ ಅಂತ ಹೇಳ್ತಾ ಏನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ರಿ ನಿಮ್ಮೆಲ್ಲರಿಗೂ. ಮತ್ತೆ ನೇರ ನುಡಿಯಾಡೀನಿ, ಯಾರು ತಪ್ಪು ತಿಳ್ಕೊಬಾರ್ದು. ಯಾಕಂದ್ರೆ ಒಬ್ಬ ಈಗ ನನ್ನ ಜೊತೆ ನೀವು ಹೇಳೋದು ನಾ ಹಿರಿಯ ರಾಜಕೀಯ ಅಂತ ತಿಳ್ಕೊಂಡು ಮಾತಾಡೀನಿ, ಯಾರು ಅನ್ಯತಾ ಭಾವಿಸ್ಬಾರ್ದು. ನನ್ನ ಮಾತು ವಿರಾಮ. ಜೈ ಹಿಂದ್. ಕರ್ಪೂರಿ ಠಾಕೂರ್ ಅವರ ಜನ್ಮದಿನ ಮತ್ತು ಅದು ಹುಲಸೂರಿನಲ್ಲಿ ಅವರ ಸಮಾಜದವ್ರು ಏನೇನು ಆಚರಣೆ ಮಾಡ್ತಾ ಇದ್ದಾರ, ನನಗೆ ಭಾಳ ಸಂತೋಷ ಆಗ್ತದೆ. ಕಾರಣ, ಯಾವಾಗಲೂ ನಾನು ಹೇಳ್ತಿದ್ದೆ, ಹುಲಸೂರು ಭಾಳ ಐತಿಹಾಸಿಕ ಅದು. ಇವತ್ತು ದೇಶದಲ್ಲಿ ಒಂದು ಕುಂಭಮೇಳ ನಡೀತಾ ಇದೆ. ಕುಂಭಮೇಳ ಅದು ಕುಂಭಮೇಳ ಅಲ್ಲ, ಶಿವನ ಸಾಮಾಜಿಕ ಸಮತೆಯ ಒಂದು ಪ್ರತೀಕದದು. ರಾಕ್ಷಸರು ದೇವಗಣ ಅಂತ ಅದರ ಮತಭೇದ ಇತ್ತು ಸಮಾಜದಾಗ. ಸಮಾಜ ಮತಭೇದ ಹೋಗಿಸೋ ಸಲೆಂದು ಸಮುದ್ರ ಮಂಥನ ಅಂತಾರೆ. ಅದು ಸಮುದ್ರ ಇಲ್ಲ, ಅದು ಸಮಾಜ ಮಂಥನ. ಸಮಾಜ ಮಂಥನಕ್ಕಿಂತ ಬಿ ಅದು ಸಮಾಜವಾದ ಅಂದ್ರೆ ಬಿ ಒಂದು ಅಡ್ಡಿ ಇಲ್ಲ. ಸಮಾಜವಾದ ಎಲ್ಲಾರ ಶುರು ಹುಟ್ಟ್ಯದ ಅಂದ್ರೆ ನಮ್ಮ ಭಾರತದಾಗ ಹುಟ್ಟ್ಯದ. ಯಾಕಂತಂದ್ರೆ ಕುಂಭಮೇಳದಿಂದ ಒಳ ಸ್ವಾಮಿಗಳು ಏನು ಹೇಳಿದ್ರು, ಯಾರಲ್ಲಿ ಡುಬ್ಕಿ ಹೊಡ್ಲತ್ತಾರ, ಇಲ್ಲಿ ಡುಬ್ಕಿ ಹೊಡ್ಯಾರ ಹೇಳಿ, ಯಾರು ಹಿಂದೂರ, ಯಾರು ಮುಸ್ಲಿಮರ, ಯಾರು ಗಣಿಗ್ಯಾರ, ಯಾರು ಲಿಂಗಾಯತರ, ಯಾರು ಇಲ್ಲ, ಯಾರು ಸಾಧುವರ, ಯಾರು ರಾಜಕಾರಣಿ, ಎಲ್ಲರೂ ಒಂದೇ ಜನ ಡುಬ್ಕಿ ಹೊಡ್ಯೋದು. ಮತ್ಲಬ್ ಈ ಸಮಾಜದಾಗ ಹುಟ್ಟಿದ ನಾವೆಲ್ಲರೂ ಒಂದೇ, ಅಲ್ಲಿ ಸಮಾನತೆ ಇರ್ತದೆ. ಹಂಗೆ ಸಮಾಜವಾದ ಏನದ ಅಂತಂದ್ರೆ ಕೆಲವೊಂದು ಏನು ವೈಚಾರಿಕ ನಮ್ಮ ಆಕಾಶನಂತವ್ರೀಗ ತಲೆಯಾಗ ಹೊಡೆದು ಹೇಳ್ತಾನ, ಈಗ ಸಮಾಜವಾದ ಹುಟ್ಟಿದ ಹೊಲಸು ಭಾರತದಲ್ಲಿ, ಹೊರಗಿಂದ ಬಂದಿಲ್ಲ ಅದು. ಯಾಕೆ ಬಂದಿಲ್ಲ ಅಂತಂದ್ರೆ ಇವತ್ತು ನಮ್ಮ ದೇಶದಲ್ಲಿ ಸಾಂಸ್ಕೃತಿಕ ಏನು ನಮ್ದು ವಾರಸ್ದಾರದ ಅಥವಾ ವಿರಾಸತ್ ಅದ, ಆ ವಿರಾಸತೆಯಿಂದ ನಾವು ಜರ ಕಾಯ್ಕೊಂಡು ಹೋಗಲೋದು ಅಂದ್ರೆ ಏನದ ಅಂತಂದ್ರೆ ಮುಂದೆ ನಮಗೇನದ, ಈಗ ನಾವು ಯಾವ ರೀತಿ ಒಂದು ಪಶ್ಚಾತ್ತಾಪದ ಇದ್ರಾಗ ಹೋಗಿದ್ದೇವೆ ಇಷ್ಟು ದಿವಸ, ಈಗಂತೂ ಹೋಲಕ್ಕೆ ಸಾಧ್ಯ ಇಲ್ಲ ಅಂತ ನಂಗೆ ಅನಿಸ್ಲತ್ತ. ಅದಕ್ಕೆ ಸಮಾಜವಾದ ಹುಟ್ಟಿದೆ ಭಾರತದಾಗ, ಅದು ಹಿಂದೆ ಹೊರಗೆ ಹೋಯ್ತು, ಹೊರಗೆ ಅದಕ್ಕೆ ಬೇರೆ ಬೇರೆ ರೂಪ ತೊಗೊಂಡು ಬಂದ್ರು, ಅದಕ್ಕೆ ಯಾವುದಿಲ್ಲ ಅಂಶ. ಏನು ಇವತ್ತಿನ ಸದ್ಯಕ್ಕಿಂದ ಒಂದು ಸಂದರ್ಭ ನೋಡಿದ್ರ ಬಿಹಾರ ಏನದ ಅಂದ್ರೆ ಸಮಾಜವಾದಿ ಗಡದ, ಸಮಾಜವಾದ.